ಹಲೋ ಹಾಯ್ ನಮಸ್ತೆ friends, welcome back to Vani Kannada vlog channel. ಈ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಅಷ್ಟಮಿ ಗೌರಿನ ಯಾವ ಥರ ಗೌರಿ ಕೂರಿಸೋದು, ಜ್ಯೇಷ್ಠ ಗೌರಿ ದಾರ ಯಾವ ಥರ ಹಾಕೋದು ಅಂತ ಎಲ್ಲ ವಿಡಿಯೋ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇದು ಅದರ ಪಾರ್ಟ್ ಟು ಇದು ವಿಡಿಯೋ, ಅಂದರೆ ಭಾಗ ಎರಡು. ಇದರಲ್ಲಿ ಏನು ತೋರಿಸ್ತಿದ್ದೀನಪ್ಪ ಅಂದರೆ, ನಾನು ಜ್ಯೇಷ್ಠಾದೇವಿ ಅವತ್ತಿನ ದಿನ ನಾವು ವಿಸರ್ಜನೆ ಮಾಡೋದಿರುತ್ತೆ. ನಾನು ಹೇಳಿದ್ನೆಲ್ಲ ಒಂದನೇ ಕಥೆಯಲ್ಲಿ ಹೇಳಿದ್ದೀನಿ ನಿಮಗೆ, ಒಂದನೇ ವಿಡಿಯೋದಲ್ಲಿ ಮೂರು ದಿನ ಇರುತ್ತೆ ಜ್ಯೇಷ್ಠ ಗೌರಿ ಪೂಜೆ. ಒಂದು ದಿನ ಆವಾಹನ, ಎರಡನೇ ದಿನ ಪೂಜೆ, ಮೂರನೇ ದಿನ ವಿಸರ್ಜನೆ ಇರುತ್ತೆ. ಈಗ ನಾವು ವಿಸರ್ಜನೆ ಮಾಡಿ ಆ ದಾರಾನ ಹಾಕ್ಕೊತೀವಿ ನಾವು. ಅದನ್ನು ನಾನು ನಿಮಗೆ ಇದರ ಇದರಲ್ಲಿ ಪೂರ್ತಿಯಾಗಿ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಲೇಟಾಗಿದೆ ವಿಡಿಯೋ ಹಾಕೋದು, ಪ್ಲೀಸ್ ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ನಾವು ಈ ಥರ ಎಲ್ಲ ಅವತ್ತಿನ ದಿನ ಬೆಳಗ್ಗೆ ಎಲ್ಲ ಬೇಗ ಎದ್ದು ಅಡುಗೆ ಎಲ್ಲ ಅಡುಗೆ ನೈವೇದ್ಯ ಎಲ್ಲ ಸಿಂಪಲ್ ಅಡುಗೆ ಇರುತ್ತೆ ಅವತ್ತೆಲ್ಲ, ಜಾಸ್ತಿ ಇರಲ್ಲ. ಯಾಕಂದ್ರೆ ನಾವು ಹಿಂದಿನ ದಿನ ಎಲ್ಲ ಎಲ್ಲ ಥರದ್ದು ಹೋಳಿಗೆ ಫರಾಳ ಎಲ್ಲ ಮಾಡಿರ್ತೀವಲ್ಲ. ಇವತ್ತಿನ ದಿನ ಜಸ್ಟ್ ಸಿಂಪಲಾಗಿ ಒಂದು ಸ್ವಲ್ಪ ಬಜ್ಜಿ ಕರಿತೀನಿ, ಆಮೇಲೆ ರೈಸು ಸಾಂಬಾರು, ಆಮೇಲೆ ಸ್ವಲ್ಪ ಪಾಯಸ, ಕೇಸರಿ ಬಾತು, ಕೋಸಂಬರಿ, ಚಟ್ನಿ ಇಷ್ಟು ಮಾಡ್ತೀವಿ ನಾವು. ಇಷ್ಟೆಲ್ಲ ಮಾಡಿ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ, ಕುಂಕುಮಾರ್ಚನೆ ಎಲ್ಲ ಮಾಡಿ, ಅರಿಶಿನ ಕುಂಕುಮ ಎಲ್ಲ ಏರಿಸಿ ದೇವಿಗೆ ನಾವು ಎಲ್ಲ ಮತ್ತೆ ನಮ್ಮ ಮುಂದಿನ ವರ್ಷ ಮತ್ತೆ ನಮ್ಮ ಮನೆಗೆ ಬಂದು ಪೂಜೆ ಮಾಡಿಸ್ಕೊಂಬ ದೇವಿ ಅಂತ ಬೇಡ್ಕೊಂಡು, ನಮ್ಮ ರಾಶಿ ನಕ್ಷತ್ರ ಎಲ್ಲ ತೊಗೊಂಡು ದೇವಿಗೆಲ್ಲ ಬೇಡ್ಕೊಂಡು ನಾವು ಅದನ್ನು ವಿಸರ್ಜನೆ ಮಾಡ್ತೀವಿ. ವಿಸರ್ಜನೆ ಮಾಡುವಾಗ ಬಲಗಡೆ ಯಂತ್ರ ಎಡಗಡೆ ಮೂರು ಸಲ ಸರಿಸ್ತೀವಿ. ಫಸ್ಟಿಗೆ ಇದು ಇರುತ್ತೆ ಶ್ರಾವಣ ಮಾಸದ ಗೌರಿ ಇರುತ್ತಲ್ಲ, ಶ್ರಾವಣ ಮಾಸದ ಗೌರಿನ ವಿಸರ್ಜನೆ ಮಾಡಿ ಆಮೇಲೆ ಜ್ಯೇಷ್ಠ ಗೌರಿನ ವಿಸರ್ಜನೆ ಮಾಡ್ತೀವಿ. ಅವತ್ತಿನ ದಿನ ಎಲ್ಲ ವಿಸರ್ಜನೆ ಮಾಡಿ ಆ ಜ್ಯೇಷ್ಠ ಗೌರಿ ಹೊಟ್ಟೆಯಲ್ಲಿ ನಾವು ಗೌರಿ ದಾರ ಅಂತ ಹಾಕಿರ್ತೀವಿ. ನಿಮ್ಗೆ ತೋರಿಸಿದ್ನಲ್ಲ, ನಾವು ಅರ್ಶಿನ ಎಲ್ಲ ತೇದು ಗ ದಾರ ಇಡ್ತೀವಿ ಅಂತ. ಅದನ್ನು ಒಂದು ವಿಳೆದೆಲೆಯಲ್ಲಿ, ಅಂಬಾಡಿ ಎಲೆಯಲ್ಲಿ ಹಾಕಿ ನಾವು ಸುತ್ತಿಟ್ಟಿರ್ತೀವಿ. ಅದನ್ನು ತೆಕ್ಕೊತೀವಿ. ಅವತ್ತಿನ ದಿನ ತೆಗೆದು ನಾವು ಏನು ಮಾಡ್ತೀವಿ ಅಂದರೆ, ಅದೇನು ಹದಿನಾರು ಎಳೆ ಎರಡು, ಎಂಟು ಎಳೆದೊಂದು, ಏಳು ಎಳೆ ಒಂದು, ಐದು ಎಳೆದೊಂದು ಎಲ್ಲ ಗೌರಿ ದಾರ ಅವೆಲ್ಲ ಇರುತ್ತಲ್ಲ, ಎಲ್ಲ ತೊಗೊಂಡು ನಾವು ಅದು ನಮ್ಮ ಕೈ ಏನು ನಿರ್ಮಾಲ್ಯ ಅಂದರೆ ಗೌರಿಗೆ ಏರ್ಸಿದ್ದು ಹೂವು ಇರ್ತಾವಲ್ಲ, ಗೌರಿಗೆ ಮತ್ತು ಶ್ರಾವಣ ಗೌರಿಗೆ ಆಮೇಲೆ ಗಣಪತಿಗೆ ಏರ್ಸಿದ್ದೆಲ್ಲ ಹೂವನ್ನ ತೆಗೆದಿಟ್ಟಿರ್ತೀವಿ. ಅವನ್ನೆಲ್ಲ ತೊಗೊಂಡು ರೇಷ್ಮೆ ಮತ್ತು ಸ್ವಲ್ಪ ರೇಷ್ಮೆ ಎಳೆ ಎಲ್ಲ ತೊಗೊಂಡು ಅದು ಗೌರಿ ದಾರದಲ್ಲಿ ಕಟ್ಕೊತೀವಿ. ಅದೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ತಿ ತೋರಿಸಿದ್ದೀನಿ. ಅಷ್ಟೇ ಅಲ್ಲದೆ ದಾರ ಕಟ್ಕೊಳ್ಳುವಾಗ ಒಂದು ಕಥೆ ಇರುತ್ತೆ. ಜ್ಯೇಷ್ಠಾದೇ ಈ ಇದು ವ್ರತ ಎದಕ್ಕೆ ಬಂತು, ಇದು ಜ್ಯೇಷ್ಠಾದೇವಿ ಪೂಜೆ ನಾವು ಎದಕ್ಕೆ ಮಾಡಬೇಕು ಅಂತ ಒಂದು ಕಥೆ ಇದೆ. ಆ ಕಥೆನ ನಾವು ಕೇಳುತ್ತಾನೆ ದಾರ ಕಟ್ಕೊಳ್ಳೋದು ನೇಮ ಇರುತ್ತೆ ಎಲ್ಲ ನಮ್ಮ ಕಡೆ. ಆ ಕಥೆನೂ ಇದರಲ್ಲಿ ಹೇಳಿದ್ದೀನಿ ನಾನು, ಅದನ್ನು ಕೇಳಿ ನೀವು ಪೂರ್ತಿ ವಿಡಿಯೋ ನೋಡಿದರೆ ನಮಗೆ ನಮ್ಮ ಸಂಪ್ರದಾಯ ಏನು ಅಂತಂತ ನಿಮಗೆಲ್ಲ ಗೊತ್ತಾಗುತ್ತೆ. ಇದರಲ್ಲಿ ತುಂಬ ಚೆನ್ನಾಗಿದೆ, ಕಥೆನೂ ತುಂಬ ಚೆನ್ನಾಗಿದೆ. ಈಗ ಹೇಳ್ತೀನಿ, ನೀವು ದಾರಾನ ಕಟ್ಕೊಳ್ಳುವಾಗ ಕತೆ ಹೇಳ್ತಾನೆ ದಾರ ಕಟ್ಕೊತಾ ಇರ್ತೀನಿ. ನೀವು ಸ್ಕಿಪ್ ಮಾಡದೆ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಕಥೆನೂ ತುಂಬ ಚೆನ್ನಾಗಿದೆ. ನಾನು ಇದನ್ನು ಫಸ್ಟಿಗೆ ವಿಡಿಯೋ ಮಾಡಬೇಕು ಕತೆ ಹೇಳಿ ಅಂದ್ಕೊಂಡಿದ್ದೆ, ಅಷ್ಟಮಿ ಬರೋಕ್ಕಿಂತ ಮುಂಚೆ ನಂಗೆ ಟೈಮ್ ಸಿಗಲಿಲ್ಲ, ಅದಕ್ಕೆ ಆಗಿಲ್ಲ ನಾನು. ಅದಕ್ಕೆ ಈ ಕಥೆನ ನಾನು ಈ ದೇವಿ ಕಥೆನ ಇದರಲ್ಲಿ ದಾರ ಕಟ್ಕೊತ ನಾವು ಕೇಳ್ತಿರ್ತೀವಿ, ನಾವು ಕೇಳ್ತಿರ್ತೀವಿ, ಹಾಗೆ ನೀವು ಕೇಳಿ ಅಂತ ನಾ ಕಥೆನ ಜೋರಾಗಿ ಹೇಳಿದ್ದೀನಿ. ಇದರಲ್ಲಿ ನೋಡಿ ಕೇಳಿ ಬನ್ನಿ ಫ್ರೆಂಡ್ಸ್. ಇವಾಗ ನಾವೇನು ಮಾಡೋಣ, ಎಲ್ಲ ನೋಡಿ ಈ ಥರ ಎಲ್ಲ ನಾ ದಾರ ಎಲ್ಲ ತೊಗೊಂಡಿದ್ದೀನಿ. ಈಗ ಈಗೇನು ಗೌರಿ ಹೊಟ್ಟೆಲಿ ದಾರ ಇತ್ತಲ್ಲ ಅದೆಲ್ಲ ತೊಗೊಂಡು ಅದು ವಿಸರ್ಜನೆ ಮಾಡಾಯ್ತು. ಈಗ ಅವೆಲ್ಲ ನಾವು ನಿರ್ಮಾಲ್ಯ ಇರುತ್ತೆ ನೋಡಿ, ಹೂವು, ಕರಕಿ, ಪತ್ರಿ, ಗೆಜ್ಜೆ ವಸ್ತ್ರ, ನಾವು ಯಾವುದೇ ಥರದ ಹೂವು ಏರ್ಸಿರ್ತೀವಿ ಎಲ್ಲ ಥರದ ಹೂವು, ಶ್ರಾವಣ ಮಾಸ ಗೌರಿ ಹೂ ಮೇಲಿನ ಹೂವು, ಎಲ್ಲ ಥರದ ಹೂವು ತೊಗೊಂಡು ಎಲ್ಲ ಒಂದು ತಾಟಲ್ಲಿ ಹಾಕಿಟ್ಕೊಂಡಿರ್ತೀವಿ. ಒಂದು ತಾಟಲ್ಲೆಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡು ಅದನ್ನು ನಾವು ದಾರ ಕಟ್ಕೊಂಡು ಎಲ್ಲ ಆದಮೇಲೆ ಊಟ ಮಾಡ್ತೀವಿ. ಅದಕ್ಕೆ ಈಗ ಫಸ್ಟಿಗೆಲ್ಲ ನಾವು ಅವತ್ತೇನಿದ್ರು ಬೇಗ ಅಡುಗೆ ಮುಗಿಸ್ಬಿಟ್ಟಿರ್ತೀವಿ. ನಾನು ಅವತ್ತು ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಅಡುಗೆ ಮುಗಿಸ್ಬಿಟ್ಟಿದ್ದೆ. ಹನ್ನೆರಡು ಗಂಟೆ ಆದಮೇಲೆ ಇವೆಲ್ಲ ತೊಗೊಂಡು ದಾರ ಎಲ್ಲ ವಿಸರ್ಜನೆ ಬೇಗ ಆಗೋದಿರುತ್ತಲ್ಲ, ಹನ್ನೆರಡು ಗಂಟೆ ಒಳಗೆಲ್ಲ ವಿಸರ್ಜನೆ ಮಾಡಿ ಎಲ್ಲ ಹೂವೆಲ್ಲ ತೊಗೊಂಡು ಬಂದು ಇವಾಗ ನಾನು ದಾರ ಕಟ್ಕೊಳ್ಳಿಕ್ಕೆ ಶುರು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡಿದ್ದೀವಿ ಅಂತ ನೀವು ನೋಡಿ, ಅದ್ರ ಬಗ್ಗೆ ಕಮೆಂಟ್ ಹಾಕಿ. ನಿಮ್ಗೆ ಏನಾದ್ರು ಇದರಲ್ಲಿ ಅರ್ಥ ಆಗಲಿಲ್ಲ ಅಂದರೂ ನಂಗೆ ಕಮೆಂಟ್ ಮುಖಾಂತರ ಕೇಳಿ, ನಾ ಹೇಳ್ತೀನಿ. ನಮ್ಮ ಮನೆ ಕಡೆ ಇರೋ ಎಲ್ಲ ಪದ್ಧತಿ ನಿಮಗೂ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ನಮ್ಮ ಮನೆಯಲ್ಲಿ ಯಾವ ಥರ ಪದ್ಧತಿ ಮಾಡ್ತೀವಿ ಅದೇ ಥರ ನಾನು ನಿಮ್ಗೆ ತೋರಿಸಿದ್ದೀನಿ. ನೋಡಿ, ನಾವೆಲ್ಲ ದಾರ ಎಲ್ಲ ತೊಗೊಂಡು ಬಂದು ಈ ಥರ ನೋಡಿ ಒಂದು ಬಾಳೆ ಎಲೆ ಇಟ್ಕೊಂಡು ಎಲ್ಲ ಒಂದು ಅದು ಎಲೆ ಮೇಲೆ, ಯಾಕಂದರೆ ದಾರ ಯಾವುದೇ ಕಾರಣಕ್ಕೂ ಕೆಳಗಡೆ ನೆಲಕ್ಕೆ ಬೀಳಬಾರ್ದು, ಅದಕ್ಕೆ ನೆಲಕ್ಕೆ ಬೀಳಲಾರ್ದಂಗೆ ದಾರ ಕಟ್ಕೋಬೇಕು. ನಾವು ಈ ದಾರ ಕಟ್ಕೊಳ್ಳುವಾಗ ಒಂದು ಕಥೆ ಇದೆ, ಆ ಕಥೆ ಯಾವುದು ಏನಂತ ಶ ಹೇಳ್ತಾ ನಿಮಗೆ ಇವಾಗ ನೀವು ಈ ಕಥೆನ ಕೇಳಿ ನಾನು ದಾರ ಕಟ್ತಾ ಇರ್ತೀನಿ. ಅದು ಕಥೆಯನ್ನು ಹೇಳುತ್ತಾ ಹೇಳ್ಕೊತಾನೆ ದಾರ ಕಟ್ತಾ ಇರ್ತೀನಿ ನೋಡಿ.
ಜ್ಯೇಷ್ಠಾದೇವಿಯ ವೃತ ಕಥೆ ಹಾಗೂ ಪೂಜಾಫಲ. ಭವಿಷ್ಯತ್ ಪುರಾಣದ್ವನ ಕಥೆ ಇಂತಿದೆ. ಒಮ್ಮೆ ಶಿವನು ಪ್ರಸನ್ನವದನನಾಗಿ ಕುಳಿತ ಸಮಯದಲ್ಲಿ ಪಾರ್ವತೀದೇವಿಯು, ಸ್ವಾಮಿ, ಸ್ತ್ರೀಯರಿಗೆ ಸಕಲ ಸೌಭಾಗ್ಯ, ಧನಧಾನ್ಯ ಐಶ್ವರ್ಯಾದಿಗಳನ್ನು ಕರುಣಿಸುವ ವ್ರತವೊಂದನ್ನು ಹೇಳಿ ಎಂದು ಕೇಳಿಕೊಳ್ಳುತ್ತಾಳೆ. ಶಿವ ಮುಗುಳುನಗುತ್ತಾ ಆಕೆಗೆ ಜ್ಯೇಷ್ಠಾದೇವಿಯ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸಿದಲ್ಲಿ ಸುಖ ಸೌಭಾಗ್ಯಗಳನ್ನು ಹೊಂದುವ ಹೊಂದುವಳೆಂದು ಹೇಳುತ್ತಾನೆ. ಭೂಲೋಕದ ಗಂಗಾತೀರದ ಋಷ್ಯಾಶ್ರಮಕ್ಕೆ ಹೋಗಿ ಅದರ ವಿಧ ವಿಧಾನಗಳನ್ನು ತಿಳಿದು ಬರಲು ಸಲಹೆ ನೀಡುತ್ತಾನೆ. ಪತಿಯ ಸಲಹೆಯಂತೆ ಪಾರ್ವತಿಯು ಋಷಿ ಸನ್ನಿಧಾನಕ್ಕೆ ಬಂದು ವ್ರತದ ಕುರಿತಾಗಿ ಕೇಳುತ್ತಾಳೆ.
ಜಯವರ್ಧನ ಎಂಬ ನಗರದಲ್ಲಿ ಸುಭದ್ರನೆಂಬ ವಿದ್ಯಾವಿನಯ ಸಂಪನ್ನ ಬ್ರಾಹ್ಮಣನೋರ್ವ ಸತಿಯೊಂದಿಗೆ ವಾಸಿಸುತ್ತಿದ್ದ. ಪತಿಗೆ ತಕ್ಕ ಸತಿ ಸಮೃದ್ಧಿ, ಸಹಿಸಲಾಗದ ಬಡತನ. ಬೇಸತ್ತ ಸತಿ ಪತಿಯೊಂದಿಗೆ ಈ ಬಡತನದ ಬವಣೆ ಸಹಿಸಲಾಗುತ್ತಿಲ್ಲ, ಬೇರೆಲ್ಲಾದರೂ ಹೋಗೋಣವಾ ಎನ್ನುತ್ತಾಳೆ. ಇಬ್ಬರೂ ಈ ಸ್ಥಳದಿಂದ ಹೊರಡುತ್ತಾರೆ. ಗೊತ್ತು ಗುರಿಯಿಲ್ಲದೆ ಹೊರಟರು ಅವರು ಮಾರ್ಗ ಮಧ್ಯದಲ್ಲಿ ತುಸು ವಿಶ್ರಮಿಸುತ್ತಾರೆ. ಪತಿ ಸ್ನಾನ ಸಂಧ್ಯಾವಂದನೆಗೆಂದು ತೆರಳಿದಾಗ ಸುವೃತೆ ಸನಿಹದಲ್ಲಿಯೇ ಸುವಾಸಿನಿಯರ ಗುಂಪೊಂದನ್ನು ಕಾಣುತ್ತದೆ. ಅವರೆಲ್ಲರೂ ಪೂಜೆ ಮಾಡುತ್ತಿರುವುದನ್ನು ಕಂಡು ನಮಸ್ಕರಿಸಿ ಇದ್ಯಾವ ವ್ರತ, ನನಗೂ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾಳೆ. ಇದು ಮಂಗಳಪ್ರದ ಜ್ಯೇಷ್ಠಾದೇವಿಯ ವ್ರತ. ಇದನ್ನು ಆಚರಿಸಿದಲ್ಲಿ ಸಕಲ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಉತ್ತರ ನೀಡುತ್ತಾಳೆ. ಸುವೃತೆ ತನ್ನ ಪರಿಸ್ಥಿತಿಯನ್ನು ವೃತ ಮಾಡಿಸುವ ಮಾಡಿಸುವವರು ಶ್ರೀ ವಶಿಷ್ಠ ಮುನಿಗಳವರು ಅರುಹಿ ಅವರ ಆಶೀರ್ವಾದದೊಂದಿಗೆ ತಾನು ಶಕ್ತಿಯ ವೃತಾನಾಚ ವೃತ ಆಚರಿಸುತ್ತಾಳೆ. ನಂತರ ದಂಪತಿ ಆಶ್ರಮಕ್ಕೆ ಬಂದಾಗ ಆಶ್ರಮದ ಜಾಗದಲ್ಲಿ ಅರಮನೆಯಂಥ ಮನೆಯನ್ನು ಕಂಡು ಆನಂದ ಆಶ್ಚರ್ಯವಾಗುತ್ತದೆ. ಪತಿಯ ಆನಂದ ಮತ್ತು ಆಶ್ಚರ್ಯವಾಗುತ್ತದೆ. ಪತಿಗೆ ಇದು ತಾನು ಮಾಡಿದ ಜ್ಯೇಷ್ಠಾದೇವಿಯ ವ್ರತದ ಮಹಿಮೆ ಎಂದು
ನಡೆದ ನಡೆದ ಸಂಗತಿಯನ್ನು ತಿಳಿಸುತ್ತಾಳೆ. ಸತಿಪತಿ ಸಂತೋಷಭರಿತವಾಗಿ ಪ್ರತಿ ಭಾದ್ರಪದ ಶುಕ್ಲಾಷ್ಟಮಿ ವ್ರತಾಚರಣೆ ಮಾಡುತ್ತಾ ಸಕಲ ಸೌಭಾಗ್ಯಗಳೊಂದಿಗೆ ಸಂತಾನ ಭಾಗ್ಯವನ್ನು ಪಡೆದು ಉತ್ತಮ ಗತಿ ಪಡೆಯುತ್ತಾರೆ. ಮುನಿಗಳು ಪಾರ್ವತಿ ದೇವಿ ತಿಳಿಸಿದಂತೆ ಈ ವ್ರತಾಚರಣೆಯಿಂದ ನಾವು ಜ್ಯೇಷ್ಠಾದೇವಿಯ ಕೃಪೆಗೆ ಪಾತ್ರರಾಗೋಣ ಎಂದು ಅವತ್ತಿನಿಂದ ಈ ಕಥೆ ಬರುತ್ತೆ. ನಾವು ಈ ಕಥೆಯನ್ನು ಕೇಳ್ತಾ ಈ ಥರ ದಾರಾನ ಕಟ್ಕೋಬೇಕು. ಇದು ಏನಿದ್ರೆ ಫಸ್ಟ್ ಹದಿನಾರು ಎಳೆಗೆ ಹದಿನಾರು ಹೂವು ಹಾಕಬೇಕು. ಹದಿನಾರು ಎಳೆದು ಎರಡು ದಾರ ಇರುತ್ತೆ. ಅದು ಹದಿನಾರು ಎಳೆ ಎರಡು ದಾರಕ್ಕೂ ಹದಿನಾರು ಹದಿನಾರು ಹೂವು ಕಟ್ಟಬೇಕು. ಹೂವು, ಕರಿಕಿ, ಪತ್ರಿ, ಆಮೇಲೆ ರೇಷ್ಮೆ ದಾರ ನಮ್ಮಮ್ಮ ಕೊಟ್ಟು ಹೋದ್ರು ನೋಡಿರಿ ರೇಷ್ಮೆ ಎಳೆ, ಅವೆಲ್ಲ ಸೇರಿ ಕಟ್ತಾ ಹೋಗಬೇಕು. ಆಮೇಲೆ ಐದು ಎಳೆ, ಏಳು ಎಳೆ, ಎಂಟು ಎಳೆ, ಅದರೊಳಗೂ ನಂಗೆ ಇಬ್ಬರು ಗಂಡು ಮಕ್ಳು ಇದ್ದಿದ್ದಕ್ಕೆ ನಾ ಹೇಳಿದ್ನಲ್ಲ ಎಂಟು ಎಳೆ ಎರಡು ದಾರ ಹಾಕ್ಕೊಂಡಿದ್ದೀನಂತ. ಅದು ಎಂಟು ಎಳೆದು ಇವೆಲ್ಲ ದಾರ ಹಿಂಗೆ ಕೂತು ನಾವು ಅವತ್ತೆಲ್ಲ ಅಡಿಗೆ ನೈವೇದ್ಯ ಎಲ್ಲ ಮಾಡಿ ವಿಸರ್ಜನೆ ಮಾಡಿ ಗೌರಿದು ತೊಗೊಂಡು ಬಂದು ಈ ಥರ ಕಟ್ಕೋಬೇಕು. ವರ್ಷ ಏನಾಗ್ತಿತ್ತು ರೀ, ನಮ್ಮ ಅಕ್ಕ ನಾನು ಇಬ್ಬರು ಸೇರಿ ಪ ನಮ್ಮ ಮನೆಗೆ ಬರ್ತಿದ್ಲು ನಮ್ಮ ಅಕ್ಕ ದಾರ ಕಟ್ಕೊಳ್ಳೋಕ್ಕೆ. ಈ ವರ್ಷ ಅವಳು ಗೌರಿ ಕೂಡಿಸ್ತೀನಿ ಅಂತ ಅವಳು ನಾವು ಅವ್ರ ಮನ್ಯಾಗ ಅವ್ರು ಮಾಡ್ಕೊಂಡ್ಳು. ಇಲ್ಲ ನಾವು ದರಾ ವರ್ಷವೂ ನಾನು ನಮ್ಮ ಅಕ್ಕ ಇಲ್ಲ ಆಮೇಲೆ ನಮ್ಮ ಅಮ್ಮನೂ ನಮ್ಮ ಅಪ್ಪ ಇರೋ ತನಕ ನಮ್ಮ ಅಮ್ಮನೂ ನಮ್ಮ ಮನೆಯೊಳಗೆ ದಾರ ಹಾಕ್ಲಿಕ್ಕೆ ಕೊಡ್ತಿದ್ರು. ಅಮ್ಮಂದು ನಮ್ಮ ಅಕ್ಕಂದು ನಾನೇ ದಾರ ಹಾಕ್ತಿದ್ದೆ. ಯಾವಾಗ ನಮ್ಮ ಅಪ್ಪ ತೀರ್ಕೊಂಡ್ರಲ್ಲ ನಮ್ಮ ಅಮ್ಮ ದಾರ ಹಾಕ್ಲಿಕ್ಕೆ ಬರೋಂಗಿಲ್ಲ, ಅವ್ರು ಬಿಟ್ಟರು. ಆಮೇಲೆ ನಮ್ಮ ಅಕ್ಕ ನಂಗೆ ಹಾಕ್ ಹಾಕ್ಲಿಕ್ಕೆ ಕೊಡ್ತಿದ್ಲು. ನಾನು ನಮ್ಮ ಅಕ್ಕ ಇಲ್ಲೇ ದಾರ ಕಟ್ಕೊಂಡು ಇಬ್ಬರು ಹಾಡು ಗೀಡು ಹೇಳ್ಕೊಂಡು ಈ ಥರ ಹಾಡೆಲ್ಲ ಹೇಳ್ಕೊಂಡು ದಾರ ಕಟ್ತಾಯಿದ್ವಿ ನಾವು. ಅವು
ಈ ಥರ ಎಲ್ಲ ನಾವು ಜ್ಯೇಷ್ಠ ದಾರ ಕಟ್ಕೊಳ್ಳೋ ಹಬ್ಬ ಸಂಭ್ರಮ ಮಾಡ್ತಿದ್ವಿ ನೋಡಿರಿ. ನಾವು ಏನಾಗ್ತದೆ ಈಗ ಈ ದಾರ ಎಲ್ಲ ಪೂರ್ತಿ ಕಟ್ಟಾದ್ಮೇಲೆ ಅವು ಒಂದಕ್ಕೊಂದು ಜೋಡಿಸ್ಕೋಬೇಕು. ಅವನ್ನ ಒಂದಕ್ಕೊಂದು ಜೋಡಿಸಿ ಗಂಟು ಹಾಕ್ಕೋಬೇಕು. ಅದಕ್ಕೆ ಮತ್ತು ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರು ಅವತ್ತು ಮನ್ಯಾಗೆ ಇದ್ದರು, ಎಲ್ಲೂ ಕೆಲ್ಸಕ್ಕೆ ಹೋಗಿರಲಿಲ್ಲ. ಅವ್ರನ್ನ ಕೂಡಿಸ್ಕೊಂಡು ನಾನು ಅವರು ಇಬ್ಬರು ಸೇರಿ ಒಂದಕ್ಕೊಂದು ಗಂಟು ಜಾಯಿಂಟ್ ಹಾಕ್ಕೊಂಡು, ಯಾಕಂದ್ರೆ ದಾರ ಕಟ್ಟೋದು ಭಾಳ ಹೊತ್ತು ಆಗ್ತದೆ ರೀ, ಇದು ಕಡಿಮೆ ಏನು ಆಗಂಗಿಲ್ಲ, ಟೈಮ್ ಭಾಳ ಹೊತ್ತು ಆಗ್ತದೆ. ಯಾಕಂದ್ರೆ ಒಂದಕ್ಕೊಂದು ದಾರ ಹದಿನಾರು ಹದಿನಾರು ಹೂವು ಹಾಕಬೇಕು, ಎಂಟೆಂಟು ಹೂವು ಹಾಕ್ಬೇಕು ರೀ. ಹಿಂಗಾಗಿ ಎಂಟ್ರದ್ದು ಮೂರು ದಾರದ ಹೂವು ಹಾಕಬೇಕು, ಭಾಳ ಹೊತ್ತು ಆಗ್ತಿತ್ತು. ಹಂಗೆ ಕಟ್ಕೊತ ಒಂದಕ್ಕೊಂದು ಕತೆ ಇರ್ತಾವೆ ರೀ.
ಕತೆ ಕೇಳ್ಕೊತ ದೇವಿ ಹಾಡು ಎಲ್ಲ ಹಾಡೋದು ಹೇಳ್ಕೊತ ಕಟ್ಕೊತಿದ್ವಿ ನೋಡ್ರಿ ನಾವು ಹಿಂಗೆ.
ಕೊಂಡು ದೇವ್ರದ್ದೆಲ್ಲ ಜ ಹಾಡು ಹೇಳ್ಕೊತ ಅವತ್ತಿನ ದಿನ ದಾರ ಕಟ್ಟಿ ಮುಗಿಸ್ತೀವಿ ರೀ. ಅಡುಗೆ ಎಷ್ಟೇ ಲಘು ಆದ್ರೂ ಸುತ್ತ ದಾರ ಕಟ್ಟೋದು ಒಂದು ತಾಸು ಆಗ್ತದೆ. ಆಮೇಲೆ ನಂಗೆ ಇನ್ನೊಬ್ರು ಹಾಕ್ಲಿಕ್ಕೆ ಕೊಟ್ಟಿದ್ರು ದಾರ, ಅವ್ರ ಮಗಳದ್ದೇನೋ ದಾರ ಹಾಕ್ಬೇಕಾಗಿತ್ತಂತ, ಅದಕ್ಕೊಂಚೂರು ದಾರ ಹಾಕ್ಕೊಡ್ರಿ ಅಂತ ಹೇಳಿದರು. ಹ್ಞೂ ರೀ ಅಂತ ಹೇಳಿದ್ದೆ. ಅವರು ನಮ್ಮ ಮನೆಗೆ ಬಂದರು. ಅವ್ರು ದಾರಾನ ಕರೆಕ್ಟ್ ಕಟ್ಟೋ ಟೈಮ್ ಬರ್ರಿ ನಮ್ಮ ಮನೆಗೆ ದಾರ ಕಟ್ಟಿ ಊಟ ಮಾಡ್ಕೊಂಡು ಹೋಗ್ರಿ ಅಂದೆ. ಅವ್ರು ಊಟದ್ದೇನು ಬ್ಯಾಡ್ರಿ, ನಾನು ದಾರ ಒಂದು ತೊಗೊಂಡು ಹೋಗ್ತೀನಿ ಅಂತ ಬಂದಿದ್ರು. ಮತ್ತು ಅವ್ರದ್ದು ಮನೆಯೊಳಗೆ ನಾನು ನಂದು ಕಟ್ಟಿ ಹಿಂಗೆ ಮುಗಿಸಿ ಹಾಕ್ಕೊಂಡು ಕೊಡೋದಕ್ಕೆ ಅವರು ಬಂದ್ರು ರೀ. ಇಲ್ಲ ನಮ್ದು ಒಂಚೂರು ಕಟ್ಬಿಡೋಣ್ರಿ ಇಬ್ಬರು ಸೇರಿ ಅಂತಂದರು. ಅವ್ರ ಮಗಳು ಮನೆಯೊಳಗೆ ಅಂದ್ರೆ ಅದು ಹೆಂಗಿರ್ತದೆ, ನಮ್ಮಲ್ಲೇ ಯಾರ್ಯಾರು ಅವತ್ತಿನ ಒಟ್ಟು ಹಿಂಗೆ ತೀರ್ಕೊಂಡ್ರಪ್ಪ ಅಂದ್ರೆ ಒಂದು ವರ್ಷ ಯಾವ ಹಬ್ಬ ಮಾಡೋಂಗಿರಂಗಿಲ್ಲ ರೀ ನಾವು. ಹಿಂಗಾಗಿ ಅವ್ರ ಮನೆಯ ಮಗಳು ಅವ್ರ ಮಗಳ ಮನ್ಯಾಗ ಯಾರೋ ಒಬ್ರು ತೀರ್ಕೊಂಡಿದ್ರಂತೆ, ಸತ್ತಿದ್ರಂತವ್ರು. ಅದಕ್ಕೆ ಅವ ಯಾರು ಅವ್ರೇನು ಹಬ್ಬ ಮಾಡಲಿಲ್ಲ ಅವ್ರ ಮನ್ಯಾಗ. ಅದಕ್ಕೆ ನಮ್ಗೆ ಹೇಳಿದ್ರು ಅವರು, ಒಂಚೂರು ದಾರ ಹಾಕಿ ಕೊಡ್ತೀರೇನು ರೀ ವಾಣಿಯವ್ರು ಅಂತ. ಹ್ಞೂ ರೀ ಅಂತ ಹೇಳಿದ್ದೆ, ದಾರ ಹಾಕ್ಕೊಟ್ಟೆ. ಮತ್ತು ಅವರು ನಮ್ಮ ಮನೆಗೆ ಬಂದರು, ಇಬ್ಬರು ಸೇರಿ ಮತ್ತು ದಾರ ಕಟ್ಕೊಂಡು.
ಅವ್ರದ್ದು ನಾನು ಕಟ್ಕೊಟ್ಟೆ ರೀ. ಇದು ಭಾಳ ಪುಣ್ಯದ ಕೆಲಸ ರೀ ಇದು. ಗೌರಿ ಹೊಟ್ಟೆಗೆ ದಾರ ಹಾಕೋದಾತು, ದಾರ ಕಟ್ಟೋದಂದ್ರೆ ಭಾಳ ಪುಣ್ಯದ ಕೆಲಸ ಅದು. ಯಾರು ಅಕಸ್ಮಾತ್ ಇಲ್ಲ ಕೊಡ್ತೀವಿ ರೀ ಹಾಕ್ತೀರನ ಅಂತಂದ್ರೆ ಖುಷಿ ಖುಷಿ ಅಂತ ದಾರ ಹಾಕಿ ಕೊಡ್ತೀನಿ ರೀ ನಾನು. ಅಷ್ಟು ಖುಷಿ ಆಗ್ತದೆ ನಂಗೇನು ಬೇಜಾರು ಆಗಂಗಿಲ್ಲ ರೀ ಇದು. ಯಾಕಂದ್ರೆ ದೇವ್ರು ನಂಗೆ ಸ್ವಲ್ಪ ದೇವ್ರ ಮೇಲೆ ಭಾಳ ಭಕ್ತಿ ಅದ ರೀ. ದೇವ್ರು ಯಾರ ಕೆಲಸ ಏನು ಹೇಳಿದ್ರು ನಾ ಹ್ಞೂ ಅಂತೇಳಿ ಮಾಡ್ತೀನಿ, ನಾವು ಅಲ್ಲೇ ಅನ್ನಂಗಿಲ್ಲ. ಈಗ ನೋಡಿರಿ ಹಿಂಗೆ ನಾವು ದಾರ ಇನ್ನೂ ಕಟ್ಟೋದು ನಾನು ಮುಗ್ದಿಲ್ಲ ರೀ ದಾರ ಕಟ್ಟೋದು. ಈಗ ಅದು ಹಾಡು ಅದು ಹೇಳ್ಕೊಂಡು ನಾವು ಎಲ್ಲ ಹಾಡೋದು ಹೇಳ್ಕೊಂತ ಮಾಡಿದ್ದೀವಲ್ಲ, ಅದು ರೆಕಾರ್ಡ್ ಸರಿ ಬಂದಿಲ್ಲ ಅಂತ ತಿಳ್ಕೊಂಡು ಹಂಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಿಮ್ಗೆ. ನೋಡಿರಿ ಈಗ ಎಲ್ಲ ದಾರ ಕಟ್ಟೋದು ಮುಗೀತು. ಈ ಥರ ಇಷ್ಟು ಆತು ನೋಡಿರಿ. ಅದು ಒಬ್ರಿಗೊಬ್ರು ನಾನು ಇವರು ಸೇರಿ ಜೋಡಿಸ್ಕೊಂಡ್ವಿ, ಅದನ್ನು ಜೋಡಿಸ್ಕೊಂಡು ಇಷ್ಟು ದಾರ ಆಗ್ಯದ ನೋಡಿರಿ ಅದು. ನೋಡಿರಿ ಈ ಥರ ಆಗ್ಯದ ದಾರ, ಇಷ್ಟು ಹೂವು ಎಲ್ಲ ಹಾಕ್ಕೊಂಡಿವಿ ನೋಡಿರಿ. ನೋಡಿರಿ ಎಷ್ಟು ಚಂದಾಗಿದೆ. ಇವ್ರು ನಮ್ಮ ಮನೆಯವ್ರಿಗೆ ನಂಗೆ ಅವರ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಅವ್ರು ಹಾಕ್ಲಿಕ್ಕತ್ತಾರ ರೀ ದಾರ. ಅದನ್ನು ಗಂಡನ ಕಡೆ ಅಂತ ಹಾಕಿಸ್ಕೊಳ್ಳೋದು ಭಾಳ ಶ್ರೇಷ್ಠ ರೀ ಇದು. ಆಮೇಲೆ ಎಷ್ಟು ಲಕ್ಷಣ ಕಾಣಿಸ್ತೀವಿ ಗೊತ್ತೇನ್ರಿ, ಅದೊಂದು ಇದ್ರೆ ಕೊಳ್ಳಾಗ ಯಾವ ಬಂಗಾರನ ಬ್ಯಾಡ್ರಿ, ಅಷ್ಟು ಚಂದ ಅನಿಸ್ತದೆ ಅದು. ಗೌರಿ ದಾರ ಅಂದ್ರೆ ಅದ್ರ ಮಹತ್ವನ ಹಂಗಿರ್ತದೆ ರೀ. ನೋಡಿರಿ ಇಷ್ಟೆಲ್ಲ ದಾರ ಕಟ್ಕೊಂಡು ಈಗ ನಮ್ಮ ಮನೆಯವ್ರ ಕಡೆ ಅಂತ ದಾರ ಹಾಕಿಸ್ಕೊತೀನಿ ರೀ ನಾನು. ಅವ್ರು ಹಾಕ್ತಾರೆ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು. ಅಂದ್ರೆ ಒಬ್ಬರು ಬರೋರು ಇದ್ರಿ, ಅವ್ರು ಬರ್ತಾರಂತ ಹಾದಿ ನೋಡೇ ನೋಡಿದೆ ಬರಲಿಲ್ಲ. ಒಬ್ರು ಅಂದ್ರೆ ಇಬ್ಬರು ಮುತ್ತೈದೆಯರು ಸೇರಿ ಒಬ್ರಿಗೊಬ್ರು ಕಟ್ಕೊಳ್ಳೋದು ಇರ್ತದೆ ರೀ. ಅವ್ರಿಗೆ ನಾ ಹಾಕೋದು, ಅವ್ರು ನಂಗೆ ಹಾಕೋದು ಇರ್ತದೆ. ಅವ್ರು ಹಾದಿ ನೋಡೇ ನೋಡಿತಿದ್ದೆ ರೀ, ಇನ್ನೂ ಬರಲೇ ಬರೋವಲ್ರಾಗಿದ್ರು ಅವರು. ಹಿಂಗಾಗಿ ನಾವು ಆಮೇಲೆ ಏನು ಮಾಡ್ತೀವಿ ರೀ, ಹೀಗೆಲ್ಲ ಒಬ್ರಿಗೊಬ್ರು ಅವ್ರು ನಮ್ಮ ಮನೆಯವ್ರು ನಮ್ಮ ಮನೆಯವರೇ ನಂಗೆ ಕುಂಕುಮ ಎಲ್ಲ ಹಚ್ಚಿ ದಾರ ಹಾಕಿದ್ರಿ. ಇದು ಒಂಥರ ವಿಶೇಷತೆನೇ ನಮ್ಮ ಹಸ್ಬೆಂಡ್ ಕಡೆಯಿಂದ ಹಾಕ್ಸ್ಕೊಳ್ಳೋದು ನಂಗೆ ಇನ್ನೂ ಖುಷಿನೇ ಆತು. ಯಾಕಂದ್ರೆ ಅದು ವರ್ಷ ಅವ್ರು ಇವ್ರು ಊರಾಗ ಇರಂಗೇ ಇಲ್ಲ ರೀ, ಎಲ್ಲರೂ ಹೋಗ್ಬಿಟ್ಟಿರ್ತಾರೆ. ಈ ಸಲ ಊರಾಗಿದ್ರು ಅವ್ರ ಕಡೆನೇ ಮತ್ತೆ ಹಾಕ್ಸ್ಕೊಂಡೆ ನಾ ದಾರ. ನೋಡಿರಿ ಎಷ್ಟು ಚಂದ ಇರ್ತದೆ ಅದು, ಭಾಳ ಖುಷಿ ಅನ್ನಿಸ್ತದೆ ರೀ ಆ ದಾರ ಹಾಕೊಳ್ಳಿಕ್ಕೂ ಖುಷಿ ಅನ್ನಿಸ್ತದೆ. ಅದೊಂಥರ ಹೆಣ್ಮಕ್ಳಿಗೆ ಅದೊಂದಿದ್ರೆ ಏನೋ ಲಕ್ಷಣ. ನಮ್ಮ ನಮ್ಮ ಬ್ರಾಹ್ಮಿಣ್ಸ್ ಒಳಗಂತೂ ಇದು ಹಾಕ್ಕೊಂಡಾರಂದ್ರೆ ಬ್ರಾಹ್ಮಿಣ್ಸ್ ಅಂತ ಗುರ್ತಾಗ್ಬಿಡ್ತದೆ ರೀ. ಹಂಗೆ ಎಲ್ಲರೂ ಹೋದವ್ರು ಬಂದಲ್ಲಿ ದಾರ ಹಾಕ್ಕೊಂಡಾರಂದ್ರೆ ಬ್ರಾಹ್ಮಣ್ರಂತ ನಮ್ಮ ಕಡೆ ಅಷ್ಟೇ ಹಾಕ್ಕೊಂತಾರೆ ಈ ದಾರ ಎಲ್ಲ. ಹಿಂಗೆ ಎಷ್ಟು ಚಂದ ಅನ್ನಿಸ್ತದೆ ನೋಡಿರಿ ಕೊಳ್ಳಾಗ. ಆಮೇಲೆ ನಾವೆಲ್ಲ ಮುಗಿಸ್ಕೊಂಡು ಇನ್ನೇನು ಊಟಕ್ಕೆ ಕೂಡ್ಬೇಕು ಅನಿಸ್ತು. ಮತ್ತು ಅವ್ರ ಮಾಮಿಯವ್ರು ಬಂದರು. ನಾ ಅಂದೆ ಅವ್ರು ಫೋನ್ ಹಚ್ಚಿ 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 ಹಾಕ್ಲಿತ್ತಿರಿ, ಬರ್ತೀನಿ ಬರ್ತೀನಿ ಇಲ್ಲೇ ಬಂದೆ ಅಂತ ಅಂತ ಇದ್ರು. ಇನ್ನೂ ಬಂದಿದ್ದಿಲ್ಲ. ಅವ್ರದ್ದೇ ವೇಟ್ ಮಾಡ್ಕೊಂಡು ಕೂತಿದ್ದೆ. ಹಂಗಾರೆ ಅವ್ರದ್ದು ಅವ್ರ ಮಗಳದ್ದು ಒಂದು ದಾರ ಕಟ್ಟಿ ಊಟ ಮಾಡೋಣ ಅಂತ. ಅವ್ರು ಎಷ್ಟೊತ್ತಾದರೂ ಇನ್ನೂ ಬರಲೇ ಇಲ್ಲ ರೀ. ಮತ್ತು ಸುಮ್ಮನೆ ಹಂಗಾರೆ ಇನ್ನೇನು ಊಟ ಮಾಡ್ಬೇಕು ಅನ್ನೋಷ್ಟಿಗೆ ಮತ್ತು ಅವರು ಮಾಮಿಯವ್ರು ಬಂದರು ನೋಡಿರಿ. ನಾನು ಮತ್ತೆ ಇದೆಲ್ಲ ದಾರ ಅದು ಕಟ್ಸ್ಕೊಂಡು ನಮ್ಮ ಮನೆಯವ್ರ ಕಡೆ ಅಂತ ನಮಸ್ಕಾರ ಮಾಡಿ ಒಂದೆರಡು ಹಂಗೆ ಫೋಟೋನು ಕ್ಲಿಕ್ ಮಾಡ್ಕೊಂಡ್ರಿ ಅವ್ರು. ನಮ್ಮ ಮನೆಯವ್ರು ಚಂದ ಆಗ್ಯದ ಇರಲಿ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡು ಇನ್ನೇನು ಊಟಕ್ಕೆ ಹೋಗಿ ಹೋಗ್ಬೇಕನ್ನೋಷ್ಟೊತ್ತಿಗೆ ಅವ್ರ ಮಾಮಿಯವರು ಬಂದ್ರು ರೀ. ಮತ್ತು ಅವರು ನಾನು ಸೇರಿ ಮತ್ತು ಅವ್ರದ್ದು ದಾರ ಕಟ್ಟಿದ್ವಿ ನಾವು. ನೋಡಿರಿ ಹಿಂಗೆಲ್ಲ ಫೋಟೋ ತೆಗೆಸ್ಕೊಂಡಿವಿ ತೆಗೆಸ್ಕೊಂಡ್ವಿ ರೀ ಹಂಗೆ ಚ ನೋಡೋಣ ಅಂತ ಹೇಳಿ. ಆಮೇಲೆ ಅವರು ಬಂದರು. ಅವರು ನೋಡಿ ಇವರೇ ಅವರು ಅವ್ರ ಮಗಳು ದಾರ ಕೊಟ್ಟಿದ್ರು ಪಾಪ ಕಟ್ಟೋಕ್ಕೆ ಅಂತ. ನಮ್ಮದೇನೆಲ್ಲ ಮುಗಿಸ್ಕೊಂಡು ಊಟ ಮಾಡ್ಬೇಕು ಅನ್ನೋಷ್ಟಿಗೆ ಇಲ್ಲ ನಂದು ಸ್ವಲ್ಪ ದಾರ ಕಟ್ಬಿಡೋಣ್ರಿ ಅಂದರು. ಮತ್ತು ಅವ್ರದ್ದು ಎಲ್ಲ ದಾರ ಕಟ್ಟಕ್ಕೆ ಕೂತ್ವಿ. ಅವ್ರದ್ದು ಜಾಸ್ತಿ ಇದ್ದು ಪಾಪ ಅವ್ರಿಗೆ ಕಣ್ಣು ಪ್ರಾಬ್ಲಮ್ ಆಗ್ತಾಯಿತ್ತಂತೆ ಕಟ್ಟೋಕ್ಕೆ. ಮನೆ ನಾನೇ ಬೇಗ ಬೇಗ ಕಟ್ಟಿ ಕೊಟ್ಬಿಟ್ಟೆ ಅವ್ರಿಗೆ ದಾರ. ಅವ್ರಿಗೆ ಇಲ್ಲವ ಏನು ಅನ್ಕೋಬೇಡ ಲೇಟಾಗಿ ಬಂದೆ ಅಂದ್ರೆ ಪಾಪ ಅವರ ಮನೆಯವ್ರಿಗೆ ಆರಾಮಿದ್ದಿದ್ದಿಲ್ಲಂತೆ, ಊಟಕ್ಕೆಲ್ಲ ಹಾಕಿ ಬಂದ್ರಂತವರು. ಅದಕ್ಕೆ ಮತ್ತೆಲ್ಲ ಅವ್ರದ್ದು ದಾರ ನಾನು ಅವ್ರು ಸೇರಿ ಮಾತಾಡ್ತಾ ಹಾಡು ಹೇಳ್ತಾ ಹಾಗೆ ದಾರ ಕಟ್ಟಿದ್ವಿ. ಆಮೇಲೆ ಇಷ್ಟೆಲ್ಲ ಇದು ಇದ್ವು ರೀ ಅವು ಏನಂತಾರೆ ಎಲ್ಲ ದಾರ ಅವರೆಲ್ಲ ಕಟ್ ಮುಗಿಸಿದ ತಕ್ಷಣ ಅವ್ರಿಗೆಲ್ಲ ಇದು ಕೊಟ್ವಿ ರೀ. ಹೂವು ಇವೆಲ್ಲ ಸ್ವಲ್ಪ ಕಮ್ಮಿ ಬಿದ್ವು, ಇನ್ನೂ ಸ್ವಲ್ಪ ಗೌರಿ ಹೂವು ತೆಗೆದಿಟ್ಟಿದ್ದೆ. ಅವೆಲ್ಲ ಹೂವು ತೊಗೊಂಡು ಬಂದು ಅವ್ರದ್ದು ಎಲ್ಲ ರೇಷ್ಮೆ ಎಳೆ ಎಲ್ಲ ಹಾಕಿ ಪೂರ್ತಿ ಎಲ್ಲ ದಾರ ಕಟ್ಟಿ ಅವ್ರಿಗೂ ಕೊಟ್ಟು ಮುಗಿಸಿದೆ. ಅವರು ಊಟ ಮಾಡ್ಕೊಂಡು ಹೋಗ್ರಿ ಅಂತಂದು, ಇಲ್ಲ ಅಂದ್ರೆ ಸ್ವಲ್ಪ ಹಾಲು ಹಣ್ಣು ಎಲ್ಲ ಕೊಟ್ಟು ಮತ್ತು ವಾಯನ್ ಬಾಗಣ ಅಂತ ಇಟ್ಟಿರ್ತೀವಿ ರೀ, ವಾಯನ್ ಬಾಗಣನೇ ಅವ್ರಿಗೂ ಕೊಟ್ಟು ನಾವೆಲ್ಲ ಅವ್ರಿಗೆಲ್ಲ ಕಳಿಸಿ ಊಟ ಮಾಡಿ ಇಲ್ಲಿಗೆ ಮುಗೀತು ನೋಡಿರಿ ನಮ್ಮದು ಜ್ಯೇಷ್ಠಾದೇವಿದು ಗೌರಿ ಪೂಜೆ ಅದೆಲ್ಲ ಮುಗೀತು. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಜ್ಯೇಷ್ಠಾದೇವಿದು ಒಂದನೇ ಭಾಗನೂ ಹಾಕಿದ್ದೀನಿ, ಎರಡನೇ ಭಾಗನೂ ಹಾಕಿದ್ದೀನಿ. ಅಂದರೆ ಅದು ಗೌರಿ ಕುಡ್ಸೋದು ಹಾಕಿನಿ, ದಾರ ಕಟ್ಕೊಂಡಿದ್ದು ಹಾಕಿನಿ. ಹೆಂಗೆ ಅನ್ನಿಸ್ತು ಹೇಳಿ. Thank you, thank you for the watching my video friend.